ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Srusti's Kitchen. ಇವತ್ತಿನ ನಮ್ಮ ರೆಸಿಪಿಯಲ್ಲಿ ಹತ್ತಿಯಂತೆ ಮೃದುವಾಗಿ ಸಾಫ್ಟ್ ಇಡ್ಲಿ ಹೇಗೆ ಮಾಡೋದಂತ ನೋಡೋಣ. ಇಡ್ಲಿ ಮಾಡಬೇಕಾದ್ರೆ ಮೊದಲಿಗೆ ಇಲ್ಲಿ ನಮಗೆ ಇಡ್ಲಿ ಬ್ಯಾಟರ್ ಅನ್ನೋದು ಪರ್ಫೆಕ್ಟಾಗಿ ಇರಬೇಕು. ಆಗಿದ್ರೆ ಇಡ್ಲಿ ಬ್ಯಾಟರ್ ಹೇಗೆ ಮಾಡೋದಂತ ಇವತ್ತಿನ ದಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಿದ್ದೀನಿ. ತುಂಬ ಸಿಂಪಲಾಗಿ ತೋರಿಸ್ತಿದ್ದೀನಿ. ಉದ್ದಿನಬೇಳೆ ಸಪ್ರೇಟು, ಅಕ್ಕಿ ಸಪ್ರೇಟು, ಈ ರೀತಿ ನೆನೆಸ್ಕೊಳ್ಳೋ ಅಂಥ ತಲೆನೋವೇ ಇಲ್ಲ. ನೋಡಿ ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ ಒಂದು 2 ಗ್ಲಾಸ್ ತೊಗೊಳ್ತಾ ಇದ್ದೀನಿ. 2 ಗ್ಲಾಸ್ ರೇಷನ್ ಅಕ್ಕಿಗೆ ನಾನಿಲ್ಲಿ ಒಂದು 2 ಗ್ಲಾಸಷ್ಟು ಇಡ್ಲಿ ಅಕ್ಕಿನ ಯೂಸ್ ಮಾಡ್ತಾ ಇದ್ದೀನಿ. ಇಡ್ಲಿ ರೈಸ್ ಅಂತೀವಲ್ಲ ನೋಡಿ, ಇದನ್ನು 2 ಗ್ಲಾಸ್ಗೆ ಅಂದರೆ ಇದು ಅರ್ಧಕ್ಕೆ ಅರ್ಧ. ನಾವು 1 ಗ್ಲಾಸ್ ರೇಷನ್ ಅಕ್ಕಿ ತೊಗೊಂಡ್ರೆ 1 ಗ್ಲಾಸ್ ಇಡ್ಲಿ ರೈಸ್ ಹಾಕಬೇಕು, ಆಗ ನಮಗೆ ಸಾಫ್ಟಾಗಿ ಬರುತ್ತೆ. ಆನಂತರ ಇದಕ್ಕೆ 1.5 ಗ್ಲಾಸಷ್ಟು ಉದ್ದಿನಬೇಳೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಟೋಟಲಿ 4 ಗ್ಲಾಸ್ ರೈಸ್ ಆಯಿತು. ಅದಕ್ಕೆ 1.5 ಗ್ಲಾಸಷ್ಟು ಉದ್ದಿನಬೇಳೆಯನ್ನು ಸೇರಿಸ್ಕೊಂಡು ಒಂದು 5ರಿಂದ 6 ಸರಿ ಚೆನ್ನಾಗಿ ವಾಶ್ ಮಾಡಿ. ವಾಶ್ ಮಾಡಿದ ನಂತರ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯವನ್ನು ಸೇರಿಸ್ಕೊಂಡು ಇದನ್ನು ಒಂದು 7 ಗಂಟೆಗಳ ಕಾಲ ನೆನೆಸಿಡ್ತಿದ್ದೀನಿ. ಆನಂತರ ಇದಕ್ಕೆ ಒಂದು ಸ್ವಲ್ಪ ಅವಲಕ್ಕಿನ ಸೇರಿಸಲಿಕ್ಕೆ ಇರುತ್ತೆ. ನಾವಿನ್ನೊಂದು 2 ಅವರ್ಗೆ ರುಬ್ಕೊಳ್ತೀವಿ ಅನ್ನೋವಾಗ ಅವಲಕ್ಕಿ ಸೇರಿಸ್ಕೊಂಡ್ರೆ ಸಾಕು. ನಾವು ಅಕ್ಕಿ ತೊಗೊಂಡಿರೋ ಅಂಥ ಗ್ಲಾಸಲ್ಲೇ ಇಲ್ಲಿ ನಾನು ಒಂದು ಅರ್ಧ ಗ್ಲಾಸಷ್ಟು ಅವಲಕ್ಕಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅವಲಕ್ಕಿ ಹಾಕಿದ ಮೇಲೆ ಒಂದ್ಸರಿ ಚೆನ್ನಾಗಿ ತೊಳೆದು ಆನಂತರ ಇನ್ನೂ ಒಂದು ಒಳ್ಳೆ ನೀರನ್ನು ಹಾಕಿ ಇನ್ನೊಂದು 2 ಗಂಟೆಗಳ ಕಾಲ ನೆನೆಸಿಟ್ಕೊಳ್ಳಿ. ಟೋಟಲಿ 9 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೀನಿ. ಇದನ್ನು ನಾನು ಹೊರಗಡೆ ಇದನ್ನು ಗ್ರೈಂಡ್ ಮಾಡಿಸ್ಕೊಂಬಂದಿದ್ದೀನಿ. ಯಾಕಂದರೆ ನಾನು ಇಡ್ಲಿಗೆ ತುಂಬ ಹಾಕ್ತೀನಿ. ಒಂದೇ ಸರಿ ಒಂದೊಂದು kg ಅಕ್ಕಿನ ನಮ್ಮ ಮನೆಯಲ್ಲಿ ನೆನೆಸಿಡ್ತೀನಿ ಒಂದೇ ಸರಿಗೆ. ಅದರಿಂದ ಪಡ್ಡು, ಇಡ್ಲಿ ಈ ರೀತಿ ಮಾಡ್ಕೊಳ್ತಾ ಇರ್ತೀವಿ. ಸೊ ಹಾಗಾಗಿ ನಾನು ಹೊರಗಡೆ ಇದನ್ನು ಗ್ರೈಂಡ್ ಮಾಡಿಸ್ಕೊಂಡು ಬಂದಿದ್ದೀನಿ. ಬ್ಯಾಟರ್ ಅನ್ನೋದು ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿರಬೇಕು. ಇಡ್ಲಿಗೆ ಹಾಕೋ ಹಾಗಿದ್ರೆ ನಾನು ಅಲ್ಲಿ ಅವರಿಗೆ ಹೇಳ್ತೀನಿ ಸ್ವಲ್ಪ ರವೆ ರವೆ ಆಗಿ ಹಾಕ್ಕೊಡಿ ಇಡ್ಲಿಗೆ ಅಂತ. ಸೊ ಹಾಗಾಗಿ ಸ್ವಲ್ಪ ರವೆ ರವೆ ಆಗಿ ಹಾಕಿಸ್ಕೊಳ್ಳಿ. ನೋಡಿ, ಕನ್ಸಿಸ್ಟೆನ್ಸಿ ಈ ರೀತಿ ಇರಬೇಕು. ಈಗ ಇದನ್ನು ನಾನು ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತಿದ್ದೀನಿ. ಮರುದಿನ ಬೆಳಗ್ಗೆ ತಿಂಡಿಗೆ ಇದನ್ನು ಯೂಸ್ ಮಾಡ್ಕೊಳ್ಳಿಕ್ಕೆ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಈಗ ನಮಗೆ ಇಡ್ಲಿ ಬ್ಯಾಟರ್ ಎಲ್ಲದಕ್ಕೂ ಉಪ್ಪು ಬೆರೆಸ್ಕೊಳ್ಳೋದು ಬೇಡ. ನಾವು ಎಷ್ಟು ಯೂಸ್ ಮಾಡ್ಕೊಳ್ತೀವೋ ಅಷ್ಟಕ್ಕೆ ಮಾತ್ರ ಉಪ್ಪು ಬೆರೆಸ್ಕೊಳ್ಳೋಣ. ಈಗ ಒಂದು ಬೌಲ್ಗೆ ನಾನು ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಮಾತ್ರ ತಗೊಳ್ತಾ ಇದ್ದೀನಿ. ಈ ಒಂದು ಬ್ರೇಕ್ಫಾಸ್ಟ್ ಅಂದರೆ ಈ ಒಂದು ಬ್ಯಾಟರಲ್ಲಿ ನಾವು ಪಡ್ಡು ಮಾಡ್ಕೊಳ್ತೀವಿ, ಹಾಗೆಯೇ ಊತಪ್ಪಂ ಮಾಡ್ಕೊಳ್ತೀವಿ, ವಿಧ ವಿಧವಾಗಿ ಮಾಡ್ಕೋಬೋದು. ಸೊ ಹಾಗಾಗಿ ಒಂದೇ ಸರಿ ಇಷ್ಟು ಹಿಟ್ಟನ್ನು ಹಾಕಿಸ್ಕೊಬರೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ಒಂದು ಚಿಟಿಕೆಯಷ್ಟು ಅಡಿಗೆ ಸೋಡವನ್ನು ಸಹ ಹಾಕ್ಕೊಳ್ಳಿ. ಇಷ್ಟ ಇಲ್ಲದೆ ಇರೋರು ಸ್ಕಿಪ್ ಮಾಡಿ, ಬಟ್ ಒಂದು ಚಿಟಿಕೆ ಹಾಕೋದ್ರಿಂದ ಇಡ್ಲಿ ಅನ್ನೋದು ನಮಗೆ ಇಲ್ಲಿ ಚೆನ್ನಾಗಿ ಬರುತ್ತೆ. ಈಗ ನಾನಿಲ್ಲಿ ಬ್ಯಾಟರ್ ಕನ್ಸಿಸ್ಟೆನ್ಸಿನ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಇರಬೇಕು. ಹಿಟ್ಟು ನಾವು ಎಲ್ಲಿ ಹಾಕಿದ್ರೆ ಅಲ್ಲೇ ಬೀಳೋ ಥರ ಇರಬೇಕು, ತುಂಬ ನೀರಾಗಿರಬಾರ್ದು, ಅಂದರೆ ದೋಸೆ ಹಿಟ್ಟಿನ ಥರ ಇರಬಾರ್ದು. ಈಗ ಇಡ್ಲಿ ಪಾತ್ರೆಯಲ್ಲಿ ತಳದಲ್ಲಿ ಸ್ವಲ್ಪ ನೀರಿಟ್ಟು ಮೊದಲನೇ ಪ್ಲೇಟ್ ಇಟ್ಟಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ.
ಈ ರೀತಿ ಎಣ್ಣೆ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಅಂದರೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಜಸ್ಟ್ ಈ ರೀತಿಯಾಗಿ ಸವರ್ಕೊಳ್ಳೋದಷ್ಟೇ. ಈಗ ಇಡ್ಲಿ ಬ್ಯಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಸೆಕೆಂಡ್ ಪ್ಲೇಟ್ ಇಟ್ಕೊಳ್ಳೋಣ. ಸೇಮ್ ಇದೇ ರೀತಿಯೇ ಹಾಕ್ಕೊಳ್ತಾ ಇದ್ದೀನಿ. ಇಡ್ಲಿ ಬ್ಯಾಟರ್ ಹಾಕೋದ್ರಲ್ಲಿ ಏನು ಟಿಪ್ ಅಂದರೆ ತುಂಬಕ್ಕೂ ಹಾಕಬಾರ್ದು ನಾವು. ಈಗ ನಾನು ಹಾಕ್ತಾ ಇದ್ದೀನಲ್ವ, ಈ ರೀತಿ ಹಾಕಬೇಕು. ತುಂಬಕ್ಕೂ ಹಾಕಿದ್ರೆ ಪಕ್ಕ ಪಕ್ಕ ಇರೋದೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಈ ರೀತಿಯಾಗಿ ಹಾಕ್ಕೊಳ್ಳಿ. ಈ ರೀತಿ ನಂದಿರೋದು ಎರಡೇ ಪ್ಲೇಟ್ ಬರುತ್ತೆ. ಒಂದು ಟ್ರಿಪ್ಗೆ 12 ಇಡ್ಲಿ ಆಗುತ್ತೆ ನಾನು ಯೂಸ್ ಮಾಡುವಂಥ ಇಡ್ಲಿ ಪಾತ್ರೆದು. ಈಗ ಇದನ್ನು ಸ್ಟವ್ ಮೇಲೆ ಇಟ್ಟು ಸ್ಟವ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು 12ರಿಂದ 15 ನಿಮಿಷಗಳ ಕಾಲ ಇದನ್ನು ಕುಕ್ ಮಾಡಿಕೊಂಡ್ರೆ ಸಾಕು. ಬಿಸಿ ಬಿಸಿಯಾದ ಇಡ್ಲಿ ರೆಡಿ ಆಗುತ್ತೆ ಇಲ್ಲಿ. ಈಗ ನೋಡಿ ಫ್ರೆಂಡ್ಸ್, ನಾನೊಂದು 12ರಿಂದ 15 ನಿಮಿಷ ಅಂದರೆ ಪಕ್ಕ ಟೈಮ್ ಬೇಕಾದರೆ ಇಲ್ಲಿ ನಾನೊಂದು 12 ನಿಮಿಷಕ್ಕೇ ಓಪನ್ ಮಾಡಿ ನೋಡಿದೆ, ಕರೆಕ್ಟಾಗಿ ಆಗಿತ್ತು. ಸ್ಟವ್ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ 10 ನಿಮಿಷ ಸಾಕು. ಸ್ಟವ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುಕ್ ಮಾಡಿದ್ದೀನಿ. ಈಗ ಒಂದು ಅದು ಕುಕ್ಕರ್ ಮುಚ್ಚಳನ ಓಪನ್ ಮಾಡಿದ್ಮೇಲೆ ತಕ್ಷಣಕ್ಕೆ ತೆಗೆದಿರ ಒಂದು 5 ನಿಮಿಷ ಗ್ಯಾಪ್ ಬಿಟ್ಟು ಈ ರೀತಿಯಾಗಿ ಇಡ್ಲಿನ ತೆಗೆದು ಪ್ಲೇಟ್ಗೆ ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಕಲರ್ ಬಂದಿದೆ, ಸಾಫ್ಟಾಗಿ ಇದೆ ಇಡ್ಲಿ ಸಹ, ನೋಡಲಿಕ್ಕೂ ಸಹ ತುಂಬ ಚೆನ್ನಾಗಿದೆ. ಇದಕ್ಕೆ ನಾನು ಟೊಮೆಟೊ ಚಟ್ನಿ ಹಾಗೆ ಸಾಂಬಾರೊಟ್ಟಿಗೆ ಸರ್ವ್ ಮಾಡ್ಕೊಳ್ತಿದ್ದೀನಿ. ಈ ರೆಸಿಪಿಗಳು ಆಲ್ರೆಡಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದನ್ನು ನಿಮಗೆ ಬೇಕಾದರೆ ಡಿಸ್ಕ್ರಿಪ್ಷನ್ನಲ್ಲಿ ಚಟ್ನಿ ಹಾಗೂ ಸಾಂಬಾರು ಲಿಂಕನ್ನು ಕೊಡ್ತೀನಿ. ನೋಡಿ, ಪ್ಲೇಟಿಗೆ ಒಂದು ಚೂರು ಸಹ ಅಂಟ್ಕೊಳ್ದಿರ ಎಷ್ಟು ಚೆನ್ನಾಗಿ ಬಂದಿದೆ. ಉದ್ದಿನಬೇಳೆ ಸಪ್ರೇಟು, ಅಕ್ಕಿ ಸಪ್ರೇಟು, ಇಡ್ಲಿ ರೈಸ್ ಸಪ್ರೇಟು, ಈ ರೀತಿ ಯಾವುದೇ ತಲೆನೋವಿಲ್ದಿರ ಎಲ್ಲ ಒಂದೇ ಸರಿ ಒಂದೇ ಪಾತ್ರೆಗೆ ಹಾಕಿ ನೆನೆಸಿ ಗ್ರೈಂಡ್ ಮಾಡಿ ಮಾಡಿರೋಂಥ ಇಡ್ಲಿ ನೀವೇ ನೋಡಿದ್ರಿ. ಮಲ್ಲಿಗೆ ಥರ ಒಳ್ಳೆ ಕಲರ್ ಇದೆ, ಹತ್ತಿ ಥರ ಸಾಫ್ಟಾಗಿ ಇದೆ. ಈ ರೆಸಿಪಿ ನಿಮಗಿಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಸಹ ಮಾಡಿ. ಇನ್ನೂ ಹಲವಾರು ರೆಸಿಪಿಗಳಿಗೋಸ್ಕರ ಸೃಷ್ಟಿಸ್ ಕಿಚನ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.